ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Mouna ಸ್ತಬ್ಧ ಮಾತಾಡ್ತಿರೋದು. ಸ್ನೇಹಿತರೆ, ಈಗ ನಾವು ಬಂದ್ಬಿಟ್ಟು ನಮ್ಮ ಅಪ್ಪುವರ ಸಮಾಧಿ ಹತ್ರ ಇದ್ದೀವಿ. ಅಪ್ಪುವರ ಸಮಾಧಿ ಇದು. ಅಪ್ಪುವರ ಸಮಾಧಿ ಇದು. ಬೆಂಗಳೂರು ಕಂಠೀರವ ಸ್ಟುಡಿಯೋದಲ್ಲಿದ್ದೀವಿ ನಾವೀಗ. ಅಪ್ಪುವರ ನೆಕ್ಸ್ಟು ಬಂದ್ಬಿಟ್ಟು ಅವರ ತಾಯಿಯವರ ಸಮಾಧಿಗೆ ಹೋಗೋಣ ಈಗ. ಅವರ ತಾಯಿಯವರು ಪಾರ್ವತಮ್ಮ ರಾಜ್ಕುಮಾರ್ ಅವರ ತಾಯಿಯವರ ಸಮಾಧಿ ಇದು. ಸ್ನೇಹಿತರೆ, ನಮ್ಮ ಕರ್ನಾಟಕದ ಅಚ್ಚುಮೆಚ್ಚಿನ ಮನೆತನ ಅಂದರೆ ದೊಡ್ಡ ದೊಡ್ಡ ಮನೆತನ ಅಂದರೆ ಹೇಳ್ತಾರೆ. ನಮ್ಮ ಅಣ್ಣವರು ರಾಜ್ಕುಮಾರ್ ಅವರು, ಡಾಕ್ಟರ್ ರಾಜ್ಕುಮಾರ್ ಅವರು ಅಣ್ಣವರು ರಂಗ ಕಲಾವಿದ, ಭಾಳಷ್ಟು ನಾಟಕಗಳ ಪ್ರತಿಭೆಗಳಿಂದ ಸಿನಿಮಾಗೆ ಬಂದು ಎಲ್ಲರ ಮನಸ್ಸು ಗೆದ್ದು, ಅವರು ಮನಸ್ಸು ಮಾಡಬೇಕಾದ್ರೆ CMA ರಾಜಕೀಯಕ್ಕೆ ಹೋಗಿದ್ರೆ CMA ಆಗ್ತಿದ್ರು ಅವರು. ತೆಲಂಗಾಣದಲ್ಲಿ NT Ramarao ಅವರು CM ಆಗಿದ್ದರು. ಆದರೆ ನಮ್ಮ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ CM ಆಗಲಿಲ್ಲ, ರಾಜಕೀಯ ಹೋಗಲಿಲ್ಲ. ಯಾಕೆಂದರೆ ಅವರು ಒಂದು ಅಭಿಮಾನಿಗಳಲ್ಲಿ ಅವರ ಒಂದು ಪ್ರೇಮ ಅಭಿಮಾನಿಗಳಿಗೆ ಉಳಿಸ್ಕೊಂಡ್ರು. ಹಾಗಾಗಿ ಒಳ್ಳೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ಗೆ ಸಲ್ಯೂಟನ್ನು ಮಾಡೋಣ. ಹಾಗಾಗಿ ಅವರ ಸಿನಿಮಾಗಳು ನಟಿಸಿದಂಥ ಕೆಲವೊಂದು ಚಿತ್ರಗಳು ಇಲ್ಲಿ ಇಟ್ಟಿದ್ದಾರೆ. ಕಸ್ತೂರಿ ನಿವಾಸ, ಬಂಗಾರು ಮನುಷ್ಯ, ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ, ಮಲ್ಲಮ್ಮನ ಪವಾಡ, ಶ್ರೀಕೃಷ್ಣ ದೇವರ, ಭಾಳಷ್ಟು ಸಿನಿಮಾಗಳು ಭಾಳಷ್ಟು ಇದ್ದಾವೆ ಸ್ನೇಹಿತರೆ. ಬಂದ್ಬಿಟ್ಟು ನಮ್ಮ ಸ್ನೇಹಿತ, ಹಾಯ್, ನಮ್ಮ ಸ್ನೇಹಿತರು, ಇನ್ನೊಬ್ಬ ಸ್ನೇಹಿತರಲ್ಲಿ ಕ್ಯಾಪ್ ಹಾಕೊಂಡು ನಿಂತಿದ್ದಾರೆ. ಇದಕ್ಕೆ ಸ್ನೇಹಿತರೆ, ಆಯ್ತು ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ ನಾವು ಇಂದಿನ ದಿವಸ. ಒಳ್ಳೆ have a nice day. Jai Hind, Jai Karnataka.